ಅರ್ಥ ಆಗದೆ ಇರ್ತಕ್ಕಂಥ ಜನ ಕೆಲವು ವರ್ಷಗಳ ಹಿಂದೆ ಎನ್ ಆರ್ ಸಿ ಅಂತ ತಂದ್ರು, ಸಿ ಎ ಅಂತ ತಂದ್ರು. ಆಗಲೂ ನಾವು ಹೇಳಿದ್ದು ಒಂದೇ ಮಾತು, ಅದೇನು ಅಂತಂದ್ರೆ ರಾಜಕೀಯ ಕಾರಣಗಳಿಗಾಗಿ ನೀವು ನೀವು ಹೊಡೆದಾಡ್ಕೊಂಡು ಮುಸಲ್ಮಾನ್ ರಾಷ್ಟ್ರ, ಹಿಂದೂ ರಾಷ್ಟ್ರ ಅಂತ ಮಾಡ್ಲಿಕ್ಕೆ ಹೋದ್ರೆ ನಾವು ಇಲ್ಲಿರ್ತಕ್ಕಂಥ ಜನ ಯೋಚನೆ ಮಾಡಿದ್ವಿ, ನಮ್ಗೆ ಆ ಜಾತಿ ಆಧಾರಿತವಾದ ದೇಶ ಬೇಡ, ಇದು ಭಾರತ ಬೇಕು ಅಂತೇಳಿ ಉಳಿದುಕೊಂಡಿರ್ತಕ್ಕಂಥ ಜನ. ಆದ್ರಿಂದ ನಮ್ಮನ್ನ ಜಾತಿಯ ಆಧಾರದಲ್ಲಿ ನಮಗೆ ಸಿಟಿಸನ್ಶಿಪ್ ಅನ್ನ ಕೊಡೋದು ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನ ಹೇಳಿದ್ವಿ. ಈಗ ವಕ್ಫ್ ಬಂದಿದೆ, ತುಂಬಾ ಸ್ಪಷ್ಟವಾಗಿ ಯೋಚನೆ ಮಾಡಬೇಕು. ತಿರುಪತಿಯಲ್ಲಿ ತಿಮ್ಮಪ್ಪನ ದೇವಸ್ಥಾನ ಇದೆ, ಶಿವಮೊಗ್ಗದಲ್ಲಿ ಕೋಟೆ ಮಾರಮ್ಮನ ದೇವಸ್ಥಾನ ಇದೆ, ಸಿಗಂದೂರ್ ತಾಯಿ ದೇವಸ್ಥಾನ ಇದೆ, ಸಾಗರಕ್ಕೆ ಹೋದ್ರೆ ಮಾರಮ್ಮನ ದೇವಸ್ಥಾನ ಇದೆ. ಆ ಎಲ್ಲ ದೇವಸ್ಥಾನಗಳ ನಡುವೆ ಈ ದೇಶದಲ್ಲಿ ಬದುಕ್ತಕ್ಕಂಥ, ನಾಡಿನಲ್ಲಿ ಬದುಕ್ತಕ್ಕಂಥ ಮುಸಲ್ಮಾನರು ಹೇಳಿದ್ರು, ಅದು ಹಿಂದೂಗಳ ಶ್ರದ್ಧಾ ಜಾಗ, ಅವರವರು ನಡ್ಕೋತಾರೆ, ನಾವಲ್ಲೇನು ಹೋಗೋದಿಲ್ಲ, ಸಾಧ್ಯವಾದ್ರೆ ಜಾತ್ರೆ ಟೈಮಲ್ಲಿ ಒಂದು ಅಂಗಡಿ ತೆಗಿತೀವಿ, ಒಂದು ಐಸ್ ಕ್ರೀಮ್ ಪಾರ್ಲರ್ ಹಾಕ್ತೀವಿ ಅಂತ ಹೇಳಿದ್ವಿ ಹೊರತು ದೇವಾಲಯಗಳ ವಹಿವಾಟುಗಳಲ್ಲಿ ನಾವು ಭಾಗವಹಿಸಬೇಕು ಅಂತ ಹೇಳಿಲ್ಲ. ಈಗಲೂ ಸಹಿತ ವಕ್ಫ್ ಕಾಯ್ದೆಯ ಮುಖೇನ ನಾವು ಹೇಳ್ತಾ ಇರ್ತಕ್ಕಂಥದ್ದು ಏನು ಅಂದ್ರೆ, ಇದು ನಮ್ಮ ನಮ್ಮ ನಂಬಿಕೆಯ ಕ್ಷೇತ್ರ, ನಮ್ಮ ನಮ್ಮ ಶ್ರದ್ಧೆಯ ಕ್ಷೇತ್ರ. ಅಲ್ಲಿ ನಮ್ಮ ಮಲ್ನಾಡಲ್ಲಿ ಒಂದು ಮಾತಿದೆ ವಿಧಾನ ಪರಿಷತ್ ಸದಸ್ಯ, ಅದೇನು ಅಂದ್ರೆ ಗೋಕುಲಾಷ್ಟಮಿಗೂ ಇಮಾಮ್ ಸಾಹೇಬ್ರಿಗೂ ಏನ್ ಸಂಬಂಧ ಅಂತ. ಹಾಗೇನೆ ವಕ್ಫ್ ಆಸ್ತಿಗೂ ಅಮಿತ್ ಶಾಗೂ ನರೇಂದ್ರ ಮೋದಿ ಅವರಿಗೂ ಏನ್ ಸಂಬಂಧ ಅಂತ ಕೇಳೋದಕ್ಕೆ ಇವತ್ತಿನ ಚರ್ಚೆ ಆಗ್ತಾ ಇದೆ, ಇವತ್ತಿನ ಚರ್ಚೆ ಆಗ್ತಾ ಇದೆ. ಸಂವಿಧಾನ ನಮ್ಗೆ ಕೊಡ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ನೇತೃತ್ವದಲ್ಲಿ ಸಂವಿಧಾನವನ್ನು ರಚನೆ ಮಾಡಿದಾಗ ಈ ದೇಶದ ಸಂಸ್ಕೃತಿಯನ್ನ ಅರ್ಥ ಮಾಡ್ಕೊಂಡ್ರು, ಈ ದೇಶದ ಬಹು ಸಂಸ್ಕೃತಿಯನ್ನ ಅರ್ಥ ಮಾಡ್ಕೊಂಡ್ರು, ಇಲ್ಲಿರ್ತಕ್ಕಂಥ ಜಾತಿ ಜನಾಂಗಗಳನ್ನ ಅರ್ಥ ಮಾಡ್ಕೊಂಡ್ರು, ನಮ್ಮ ಆಹಾರ ಪದ್ಧತಿಗಳನ್ನ ಅರ್ಥ ಮಾಡ್ಕೊಂಡ್ರು. ಅವೆಲ್ಲ ಅರ್ಥ ಮಾಡ್ಕೊಂಡಿದ್ದ ಆಧಾರದ ಮೇಲೆಗೆ ನಮ್ಮ ನಮ್ಮ ನಂಬಿಕೆಯ ಭೂಮಿ ಜಾಗಗಳನ್ನ ರಕ್ಷಣೆ ಮಾಡ್ಕೊಳ್ಳೋದು ಅವರವರಿಗೆ ಬಿಟ್ಟಿದ್ದು. ವಕ್ಫ್ ಆಸ್ತಿ ಅಂತಂದ್ರೆ ಈಗಲೂ ಈ ವೇದಿಕೆಯಿಂದ ಬಹು ಸ್ಪಷ್ಟವಾಗಿ ಹೇಳ್ತೇವೆ ಅಂದ್ರೆ, ವಕ್ಫ್ ಆಸ್ತಿ ಅಂತಂದ್ರೆ ಅದಕ್ಕೆ ಯಾರೊಬ್ಬ ವ್ಯಕ್ತಿಯ ಒಡೆತನ ಇಲ್ಲ. ವಕ್ಫಿನ ಮಾಲೀಕ ಯಾರು ಅಂದ್ರೆ ಅದು ಸರ್ವಶಕ್ತ ಭಗವಂತ. ಭಗವಂತನ ಹೆಸರಲ್ಲಿರ್ತಕ್ಕಂಥ ಆಸ್ತಿಯನ್ನ ಕಿತ್ಕೊಳ್ತಕ್ಕಂಥ ಪ್ರಯತ್ನವನ್ನ ನೀವು ತುಂಬಾ ಸ್ಪಷ್ಟವಾಗಿ ಹೇಳಿದ್ರಿ. ಯಾವುದೇ ಖಾಸಗಿ ವ್ಯಕ್ತಿಗಳು ಮಾಡ್ಲಿ, ಉದ್ಯಮಿಗಳು ಮಾಡ್ಲಿ, ರಾಜಕಾರಣಿಗಳು ಮಾಡ್ಲಿ, ಅದನ್ನು ಖಂಡಿಸ್ತೇವೆ. ಅದೇ ರೀತಿ ದೇವಾಲಯದ ಜಾಗವನ್ನ ಇನ್ನಾರಾದ್ರೂ ಒತ್ತುವರಿ ಮಾಡ್ಲಿಕ್ಕೆ ಹೋದ್ರೆ ಅದನ್ನೂ ಸಹಿತ ನಾವು ಖಂಡಿಸ್ತೇವೆ. ಅವೆಲ್ಲವೂ ಸಹಿತ ಆಯಾಯ ಜಾತಿ ಮತ ಧರ್ಮದವರ ಆ ನಂಬಿಕೆಗೆ ಆಧಾರವಾಗಿ ಇರಬೇಕು ಅಂತ ಯೋಚನೆ ಮಾಡಿದ್ದೇವೆ. ನೆನ್ಪಿಟ್ಕೊಳ್ಳಿ ಬಂಧುಗಳೇ, ವಕ್ಫ್ ಆಸ್ತಿಯನ್ನ ಕ್ರಿಯೇಟ್ ಮಾಡಿ ದೇಶಕ್ಕೆ ಸ್ವತಂತ್ರ ಬರೋ ಪೂರ್ವದಲ್ಲೇನೆ ಈ ದೇಶದೊಳಗಡೆ ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ಬ್ರಿಟಿಷರು ವಕ್ಫಿಗೆ ಕಾಯ್ದೆಯನ್ನು ತರುವ ಪ್ರಯತ್ನವನ್ನು ಮಾಡಿದರು.